ಎಂಸಿಇ ಆಡಳಿತ ಮಂಡಳಿಯಲ್ಲಿ ಗೊಂದಲದ ಮಧ್ಯೆ 21 ನಿರ್ದೇಶಕರ ಸಭೆಯಲ್ಲಿ ಅವಿಶ್ವಾಸ ನಿರ್ಣಯ ತಿರಸ್ಕೃತವಾಗಿದೆ. ಆರ್.ಟಿ. ದೇವೇಗೌಡ ಮುಂದುವರಿಯುವ ಅಧ್ಯಕ್ಷರಾಗಿರುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಮಾಧ್ಯಮದೊಂದಿಗೆ ಸಂಸ್ಥೆ ಹಾಲಿ ಅಧ್ಯಕ್ಷರಾದ ಆರ್.ಟಿ. ದೇವೇಗೌಡ ಮಾತನಾಡಿ, ಅವಿಶ್ವಾಸ ನಿರ್ಣಯ ತಿರಸ್ಕರಿಸಲಾಗಿದೆ. ನಿಯಮ ಉಲ್ಲಂಘನೆ ಮಾಡಿದ ಸದಸ್ಯರನ್ನ ಅಮಾನತು ಮಾಡಿದ್ದೇನೆ. ಸಭೆ ಕರೆದ ಹಕ್ಕು ನನಗಿದೆ. ಅಂತಿಮ ತೀರ್ಮಾನ ಪ್ರಾಧಿಕಾರ ಕೈಗೊಳ್ಳಲಿದೆ ಅಂತ ಹೇಳಿದರು.
ಪರಿಗಣಿಸಲಾಗಿ ಇದ್ರ ಬಗ್ಗೆ ಎಲ್ಲ ಉಲ್ಲೇಖ ಮಾಡಿ, ನೀವು ಕೊಟ್ಟಿರೋ ಅರ್ಜಿ ಕಾನೂನಿಗೆ ಅನುಸಾರ ಇಲ್ಲ, ಯಾವ ಕಾನೂನೆಲ್ಲ ಇದನ್ನು ಪರಿಷ್ಕರಿಸೋಕ್ಕಾಗಲ್ಲ ಅಂತ ಹೇಳಿ ತಿರಸ್ಕರಿಸ್ತೀವಿ ಅಂತ ತೀರ್ಮಾನ ಮಾಡಿದ್ರು. ಇದು ಇವತ್ತಿನ ತಮಗೆಲ್ಲ ಗೊತ್ತಿದೆ, ಗ್ರೂಪಿಸಮ್ ಇರಲಿಲ್ಲ. ಗ್ರೂಪಿಸಮ್ ಯಾಕೆ ಬಂತು? ಇದು ಸಾಮಾನ್ಯ ಸಂಘ ಸಂಸ್ಥೆಗಳಲ್ಲಿ ಬರುತ್ತೆ. ನಾವು ಎಲ್ಲ ನಾನು 38 ವರ್ಷದ ಈ ಸಂಸ್ಥೆಯಲ್ಲಿದ್ದೀನಿ. ನಾನು ಏನು ಮಾಡಿದ್ರು ಎಲ್ಲ ನಾವೆಲ್ಲ ಕೈ ಎತ್ಕೊಂಡು ಬಂದರೆ ನಾವೆಲ್ಲ ಅಂತ ನೀವು ಬಹುಶಃ ಹೇಳ್ತಾರೆ. ಇದು ಇವತ್ತಿನ ಸ್ಥಿತಿ. ಬಾಕಿದು ನಮಗಿದೆ. ಅದಕ್ಕೆ ಈ ಪೊಲೀಸ್ ಬಂದೋಬಸ್ತು ಅಂತ ಅವರು ಕೇಳಿದ್ರು, ನಾವು ಕೇಳಿದ್ದು. ಪೊಲೀಸ್ ಬಂದೋಬಸ್ತ್ ಎಲ್ಲ ಇತ್ತು. ಇಲಾಖೆಯಿಂದ ಒಂದು ಒಬ್ಬರನ್ನ ಡೆಪ್ಯೂಟ್ ಮಾಡಿದರು. ಇಲಾಖೆಯವರು ಎಲ್ಲ ರಿಪೋರ್ಟ್ ತಗೊಂಡಿದ್ದಾರೆ. ಅವರೇನು ಇಲಾಖೆಯವರು ತೀರ್ಮಾನ ಮಾಡ್ತಾರೆ ಮಾಡಿ, ಯಾವ ತೀರ್ಮಾನ ಮಾಡಿ ಅವ್ರ ಪರ ಅವ್ರು ಮಾಡಿದ್ರೆ ನಾವು ಹೋಗ್ತೀವಿ ಕೋರ್ಟ್ಗೆ, ಅವ್ರ ಪರ ನಮ್ಮ ಪರ ಮಾಡಿದ್ರೆ ಅವ್ರು ಹೋಗ್ತಾರೆ. ಅದೆರಡನೇ ಪ್ರಶ್ನೆ. ಇದ್ರ ಮಧ್ಯೆ ಏನಾಗಿದೆ, ನಾವು ಇವತ್ತು ವಾದ ಮಾಡಿದ್ವಿ. ನಮ್ಮ ಕಾರ್ಯದರ್ಶಿ ನಮ್ಮ ಚುನಾವಣೆಯನ್ನೇ ಪ್ರಶ್ನೆ ಮಾಡಿದ್ದಾರೆ ಅಧ್ಯಕ್ಷ, ಕಾರ್ಯದರ್ಶಿ. ನ್ಯಾಯಾಲಯದಲ್ಲಿ ನಡೀತಾ ಇದೆ. ನೀವು ಕಾನೂನು ಪ್ರಕಾರ ಚುನಾವಣೆನೇ ನೀವು ಎಲೆಕ್ಟೇ ಆಗಿಲ್ಲ. ನಾವು ಚುನಾವಣೆಯಲ್ಲಿ ಎಲೆಕ್ಟ್ ಆಗಿಲ್ಲ ಅಂದರೆ ನಮ್ಮಲ್ಲಿ ಅವಿಶ್ವಾಸ ಹೇಳ್ತಾರೆ. ಯಾರು? ಅವರೇ ಹಾಕಿದ್ದಾರೆ. ಒನ್ ಆಫ್ the director, ಒಬ್ಬ ನಿರ್ದೇಶಕನೇ ಫೈಲ್ ಮಾಡಿದ್ದಾರೆ. ನಮ್ಮ ವಾದ ಏನು ಅಂದರೆ, ಕೋರ್ಟಲ್ಲಿ ಇರೋದ್ರಿಂದ ಈ ಅರ್ಜಿ ಪುರಸ್ಕರಿಸಲಾಗಲ್ಲ. ಕೋರ್ಟ್ ಏನು ತೀರ್ಮಾನ ಮಾಡ್ತಾರೆ, ಹೊಸ ಚುನಾವಣೆ ಮಾಡಿ ಅಂದ್ರೆ ನಾವು ಚುನಾವಣೆ ತಯಾರಿದ್ದೀವಿ. ಇದನ್ನು ಮಾಡಿದ್ದೀವಿ. ಅವರು ಅದಕ್ಕೆ ಅವರು ಒಂದು ಪ್ರಶ್ನೆ ಕೇಳಿದ್ರು, ನಿಮಗೆ ಅಧ್ಯಕ್ಷತೆ ವಹಿಸೋಕ್ಕಾಗಲ್ಲ, ಅಧಿಕಾರ ಇಲ್ಲ ಇವತ್ತು ಅಂತ ಹೇಳಿ. ಅವರು ಈ ನೋಟಿಸ್ ಕೊಟ್ಟಿರೋದು ನನಗೆ, ನೀವು ಮೀಟಿಂಗ್ ಕರಿಬೇಕು ಅಂತ. ನನಗೆ ಮೀಟಿಂಗ್ ಕರಿಬೇಕು ಅನ್ಬೇಕು.
ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಚೌಡಹಳ್ಳಿ ಜಗದೀಶ್ ಮಾತನಾಡಿ, ಎಂಸಿಇ ಸಂಸ್ಥೆಯಲ್ಲಿ ಹಾಲಿ ಅಧ್ಯಕ್ಷ ಆರ್.ಟಿ. ದೇವೇಗೌಡರ ನೇತೃತ್ವದಲ್ಲಿ ಅವಿಶ್ವಾಸ ನಿರ್ಣಯ ತಿರಸ್ಕರಿಸಲಾಗಿದೆ. ಸಂಸ್ಥೆ ಹಿತದೃಷ್ಟಿಯಿಂದ ಮುಂದುವರಿಯಲಿದೆ ಅಂತ ಹೇಳಿದರು.
ದಾಖಲು ಮಾಡ್ತೀವಿ. ಮೀಟಿಂಗ್ ಬರೋಕ್ಕಿಂತ ಮುಂಚೆ ಪದಾಧಿಕಾರಿಗಳ ಹತ್ರ ಸೈನ್ ತಗೋತೀವಿ. ಅಮಾನತ್ನಲ್ಲಿ ಮಾಡಿರೋ ಅಂತ ಸದಸ್ಯರನ್ನ ಡಾಕ್ಟರ್ ಅರವಿಂದ್ ಇರ್ಬೋದು, ಜಿ.ಆರ್. ಶ್ರೀನಿವಾಸ್ ಇರ್ಬೋದು, ಶ್ರೀಧರ್ ಇರ್ಬೋದು, ಅವ್ರನ್ನ ಇಲ್ಲಿ ನಾವು ಅಮಾನತು ನೀಡಲಾಗಿದೆ ಅಂತ ಹೇಳಿ ಬರೆದು ಉಳಿದವ್ರ ಹತ್ರ ಸೈನ್ ತಗೊಂಡಿದ್ದೀವಿ. ಆ ಮುಖಾಂತರ ನಾವು ಇದ್ದಂಥ 11 ಜನ ಒಮ್ಮತದಿಂದ ತೀರ್ಮಾನ ಮಾಡಿ ಆ ಒಂದು ಸಭೆ ಅವರ ಅರ್ಜಿನ ತಿರಸ್ಕಾರ ಮಾಡಿದ್ದೀವಿ. ಎಲ್ಲರ ಸಭೆಯ ಅಭಿಪ್ರಾಯದಂತೆ ಅವರು ಕೊಟ್ಟಿರುವ ಪತ್ರ ಕಾನೂನಿಗೆ ಮತ್ತು ಕರ್ನಾಟಕ ರಿಜಿಸ್ಟರ್ ಆಕ್ಟ್ ಬೈಲಾದಲ್ಲಿ ವಿರುದ್ಧವಾಗಿರುವುದರಿಂದ ಸಭೆಯಲ್ಲಿ ಅವರು ಸಲ್ಲಿಸಿರುವ 23/8/25ರ ಪತ್ರವನ್ನು ಬಹುಮತದಿಂದ ತಿರಸ್ಕರಿಸಲಾಗಿದೆ. ಅಂದರೆ ಅವರು ಯಾವುದೇ ಥರದ ಒಂದು ಆಡಳಿತಕ್ಕೆ ಒಳಪಡೋದಿಲ್ಲ. ಅವರ ಮೂರು ಜನದ್ದುವೇ ನಾವು DRಗೆ, ಪೊಲೀಸ್ಗೆ, ಗೌರ್ಮೆಂಟ್ಗೆ ಅವರು ಏನು ಬಾಡಿಗೆ ಪಡೆದು ಮಾಡಿದ್ದಾರೆ, ಆ ಕಾನೂನು ವಿರುದ್ಧವಾಗಿರೋದ್ರಿಂದ ಮೂರು ಜನನು ನಾವು ಸಸ್ಪೆಂಡ್ ಮಾಡಿದ್ದೀವಿ. ಇದ್ರ ಮಧ್ಯೆ ನಮ್ಮ ಜೊತೆಲೇ ಇದ್ದು ನಮ್ಮೊಟ್ಟಿಗೆ ಪದಾಧಿಕಾರಿಗಳಾಗಿ ರಾಜೀನಾಮೆನೇ ಕೊಡದಲೆ ಅವರ ಅವಿಶ್ವಾಸ ನಿರ್ಣಯ ಕೈಗೊಂಡಿರ್ತಕ್ಕಂಥ ಪತ್ರಕ್ಕೆ ಏನು ಸಹಿ ಹಾಕಿದ್ದಾರೆ ಮೂರ್ನಾಲ್ಕು ಜನ, ಅವರು ಯಾವುದೇ ಕಾರಣಕ್ಕೂ ಊರ್ಜಿತ ಆಗೋದಿಲ್ಲ. ರಾಜೀನಾಮೆ ಕೊಡದಲೇ ಅವರು ನಮ್ಮನ್ನ ಕೆಳಗಿಳಿಸೋ ಅಂತ ಅಧಿಕಾರ ಅವ್ರಿಗಿಲ್ಲ. ಮತ್ತೊಂದು ಬಹಳ ನೋವಿನ ಸಂಗತಿ, GT Kumar ಅಂತಕ್ಕಂಥವರು ಒಂದು ಕಾಲೇಜಿನ ಉಪಾಧ್ಯಕ್ಷರಾಗಿದ್ದಾರೆ. ಅವರ ಸ್ವಂತ ಸಾಲ ಮಾಡಿದ್ದನ್ನ 8 ಕೋಟಿ, 8.5 ಕೋಟಿನ ನಿಮ್ಮ ಸಾಲ ತೀರಿಸ್ತೀನಿ, ನಮ್ಮೊಟ್ಟಿಗೆ ಬನ್ನಿ ಅಂತ ಹಣಕಾಸಿನ ವ್ಯವಹಾರ ಮಾಡಿದ್ದಾರೆ. ಅದರ ಆಡಿಯೋ ತುಣುಕು ನೀವು ಬೇಕಾದ್ರೆ ಕೇಳ್ಬೋದು. ಇದ್ರು ಅವ್ರು ಮಾಡಿರೋ ಅಂತ.
ಈ ಕಾರ್ಯಕ್ರಮದಲ್ಲಿ ಹಾಲಿ ಅಧ್ಯಕ್ಷರಾದ ಆರ್.ಟಿ. ದೇವೇಗೌಡ, ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಚೌಡಿಹಳ್ಳಿ ಜಗದೀಶ್ ಹಾಗೂ ಇತರರು ಉಪಸ್ಥಿತರಿದ್ದರು.